ವಿಶ್ವವಿಖ್ಯಾತ ಮೈಸೂರು ದಸರಾ ಹಿನ್ನೆಲೆಯಲ್ಲಿ ಪ್ರಮುಖ ಆಕರ್ಷಣೆಯಾಗಿರುವ ದೀಪಾಲಂಕಾರ ಪ್ರದರ್ಶನಕ್ಕೆ ಇಂಧನ ಸಚಿವ ಕೆಜೆ ಜಾರ್ಜ್ ಚಾಲನೆ ನೀಡಿದರು. ಈ ವೇಳೆ ಶಾಸಕ ತನ್ವೀರ್ ಸೇಠ್, ಶಾಸಕ ಹಾಗೂ ಚೆಸ್ಕಾಂ ಅಧ್ಯಕ್ಷ ರಮೇಶ್ ಬಂಡಿಸಿದ್ದೇಗೌಡ, ಚೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಕೆಎಂ ಮುನಿಗೋಪಾಲ್ ರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಮೈಸೂರು ದಸರಾ ವೀಕ್ಷಣೆಗೆ ಬರುವ ಪ್ರವಾಸಿಗರು ಮತ್ತು ಸ್ಥಳೀಯರಿಗೆ 21 ದಿನಗಳ ಕಾಲ ದೀಪಾಲಂಕಾರವನ್ನು ಕಣ್ತುಂಬಿಕೊಳ್ಳುವ ಅವಕಾಶ ಕಲ್ಪಿಸಲಾಗಿದೆ. ಬಳಿಕ ಕೆಜೆ ಜಾರ್ಜ್, ಮೈಸೂರಿನ ಪ್ರಮುಖ 118 ವೃತ್ತಗಳು ಸೇರಿದಂತೆ 136 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದೀಪಾಲಂಕಾರ ಮಾಡಲಾಗಿದೆ. 80ಕ್ಕೂ ಹೆಚ್ಚು ವಿವಿಧ ಪ್ರತಿಕೃತಿಗಳನ್ನು ದೀಪಗಳಿಂದ ನಿರ್ಮಿಸಲಾಗಿದೆ. ಅಕ್ಟೋಬರ್ 2ರವರೆಗೂ ದೀಪಾಲಂಕಾರ ನಡೆಯಲಿದ್ದು, ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಇನ್ನೂ 10 ದಿನಗಳ ಕಾಲ ವಿಸ್ತರಣೆ ಮಾಡಲಿದ್ದು, ಒಟ್ಟು 21 ದಿನಗಳ ಕಾಲ ವಿಶೇಷ ದೀಪಾಲಂಕಾರ ವ್ಯವಸ್ಥೆ ಇರಲಿದೆ. ಈ ಬಾರಿ ಮತ್ತೆ ಗಿನ್ನಿಸ್ ದಾಖಲೆ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದರು.
ನನ್ಗೆ ಗೊತ್ತಿರುವಂಗೆ ನಾನು ಸಣ್ಣ ಹುಡುಗ ಆಗಿದ್ದಾಗ ಯಾರೋ ಒಬ್ಬರು ಗ್ರಾಮಸ್ಥರು ಬಂದಿದ್ದಾರಂತೆ. ಗ್ರಾಮಸ್ಥರು ಬಂದ್ಬಿಟ್ಟು ಮೈಸೂರು ಅರಮನೆಗೆ ಬೆಂಕಿ ಬಿತ್ತು ಅಂತ ಹೇಳ್ತಾರಂತೆ ಆ ದೀಪಾಲಂಕಾರ ನೋಡ್ಬಿಟ್ಟು. ಆ ಟೈಮಲ್ಲಿ ಈಗಲೂ ಸಮೇತ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಎಲ್ಲ ಎನರ್ಜಿ ಡಿಪಾರ್ಟ್ಮೆಂಟ್ ಅವರು, ನಮ್ಮ ಚೇರ್ಮನ್ರು, ನಮ್ಮ MD ಅವರು, ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಕಾಂಟ್ರಾಕ್ಟರ್ಗಳು ಅವರು ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಬಹುಶಃ 100ನೇ ಇದು ಇಸ್ವಿ ಮಹಾತ್ಮ ಗಾಂಧೀಜಿಯವರು ಬಂದಿದ್ದಕ್ಕೆ ಸಾಕಷ್ಟು ಬೇಡಿಕೆ ಬಂತು. ನಮ್ಮ ಇಲ್ಲಿಂದ ಬೆಂಗಳೂರು, ಮೈಸೂರಿಂದಲೇ ಅಲ್ಲಿ ಹೋಗಿ ಮಾಡಿದರು. ಅದು ನಮ್ಮ ಮಾಜಿ ಪ್ರಧಾನಿಯಿಂದ ಇದು ಮಾಡೋದಕ್ಕೆ ಒಂದೇ ದಿವಸದಲ್ಲಿ ಅದನ್ನು ನಾವು ನಿಲ್ಲಿಸಬೇಕಾಗಿ ಬಂದಿತ್ತು. ಅದು ಸಮೇತ ಜನಪ್ರಿಯ ಆಗಿತ್ತು. ಇವತ್ತು ಎಲ್ಲ ವಿಚಾರದಲ್ಲಿ ಸಮೇತ ಮೈಸೂರು ಒಳ್ಳೆಯ ಹೆಸರುವಾಸಿ ಆಗಿದೆ.